Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ Guru devotional talks, ಆ ಚಾನಲ್ಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಒಮ್ಮೆ ಅದನ್ನು ಕೂಡ ಚೆಕ್ ಮಾಡಿ, ಅದರ ಮೇಲೂ ಕೂಡ ನಿಮ್ಮ ಆಶೀರ್ವಾದ ತೋರಿಸಿ ಅಂತ ಕೇಳ್ತಾ ಇದ್ದೀನಿ ಸ್ನೇಹಿತರೆ. ಈ ದಿನ ಎಲ್ಲ ಸಮಸ್ಯೆಗಳಿಗೂ ರಿಪೀಟೆಡ್ ಆಗಿ ಸುಮಾರು ಜನ ನಮಗೆ ತುಂಬ ಪ್ರಾಬ್ಲಮ್ ಇದೆ ಅಕ್ಕ, ನಮ್ಮ ಪ್ರಾಪರ್ಟಿ ನಮ್ಮದೇ ಪ್ರಾಪರ್ಟಿ, ಆದರೆ ಅದಕ್ಕೆ ಎಷ್ಟು ಅಡೆತಡೆಗಳು ಬರ್ತಾಯಿದೆ, ಮನೆಯವರು ಒಪ್ಕೊಳ್ತಾ ಇಲ್ಲ, ನನ್ನ ಭಾಗಕ್ಕೆ ಬರೋದನ್ನು ನಾನು ಒಂದು ಮಾಡ್ಕೊಳ್ಬೇಕು, ಅದನ್ನು ಮಾರಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಂದ್ಬಿಟ್ಟು ಸುಮಾರು ಹೇಳ್ತಾ ಇದ್ದಾರೆ. ಆದರೆ ನಾವು ಎಷ್ಟೇ ಒಂದು ದೇವರನ್ನು ಕೇಳಿಕೊಂಡ್ರೂ ಲೀಗಲ್ಲಾಗಿ ಈ ಪ್ರಾಪರ್ಟಿ ವಿಚಾರದಲ್ಲಿ ನೀವು ಮುಂದುವರಿಬೇಕಾಗುತ್ತೆ. ಆ ಲೀಗಲ್ಲಾಗಿ ನಾವು ಏನೇ ಮಾಡಬೇಕು ಅಂದ್ರೂ ಅದಕ್ಕೆ ದೇವರ ಆಶೀರ್ವಾದ ಕೂಡ ತಪ್ಪದೇ ಸಿಗುತ್ತೆ. ಈಗ ಸುಮಾರು ಒಂದು ರಿಪೀಟೆಡ್ ಕ್ವಶನ್ ಏನಂದರೆ, ನಮಗೆ ಸಾಲಗಳು ಜಾಸ್ತಿ ಇದೆ, ಪ್ರಾಬ್ಲಮ್ ತುಂಬ ಇದೆ ಅಂತ. ಅಡೆತಡೆಗಳು ಯಾವಾಗ ಪ್ರತಿ ಮನುಷ್ಯನಿಗೆ ಸಿಕ್ಕಾಪಟ್ಟೆ ಆಗ್ತಾನೇ ಇದೆ, ಬರ್ತಾನೆ ಇದೆ ಅನ್ನುವಾಗ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಒಂದು ಎರಡು ಅಂದರೆ ತಡ್ಕೊಳ್ಬಹುದು, ಆದರೆ ಅದು ಮತ್ತೆ ಮತ್ತೆ ಒಂದು ಮಳೆಯ ರೀತಿ ಸುರಿತಾನೇ ಇದೆ ಅಂದರೆ ಯಾವ ಮನುಷ್ಯನಿಗೂ ತಡ್ಕೊಳ್ಳೋದಕ್ಕಾಗೋದಿಲ್ಲ, ತುಂಬ ನೋವಾಗುತ್ತೆ. ಆದರೆ ಈ ದಿನ ನಾನು ತಿಳಿಸುತ್ತಿರುವ ಈ ಒಂದು ಪರಿಹಾರ ಮಾತ್ರ ಸ್ನೇಹಿತರೆ ತುಂಬ ವೆರಿ ಪವರ್ಫುಲ್ ಒಂದು ಪರಿಹಾರ ಅಂತ ಹೇಳ್ಬಹುದು. ಈ ಪರಿಹಾರನ ನೀವು ಪ್ರತಿ ಮಂಗಳವಾರ ಕೂಡ ಮಾಡ್ಕೊಳ್ಬಹುದು. ಈಗ ನಮಗೆ ವಿನಾಯಕ ಚೌತಿ ಬರ್ತಾ ಇರೋದ್ರಿಂದ ಗಣಪತಿಗೆ ಮಾಡಿಕೊಳ್ಳುವ ಒಂದು ಪರಿಹಾರದ ಬಗ್ಗೆ ಸರಳ ವಿಧಾನದಲ್ಲೇ ತಿಳಿಸ್ತಾ ಇದ್ದೀನಿ. ಇದನ್ನು ನಿಜವಾಗ್ಲೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ವಿವಾಹ ತಡ ಆಗ್ತಾ ಇದೆ, ಉದ್ಯೋಗ ತಡ ಆಗ್ತಾ ಇದೆ, ಮನೆ ಕಟ್ಟಬೇಕು, ನಾವು ಎಲ್ಲ ರೀತಿಯಲ್ಲೂ ಎಲಿಜಿಬಲ್ ಮನೆ ತಗೊಳ್ಬೇಕು ಅನ್ನೋದರಲ್ಲಿ, ಆದರೆ ನಮಗೆ ಯಾಕೋ ಮನೆ ತಗೊಳ್ಳೋದಕ್ಕಾಗ್ತಾ ಇಲ್ಲ ಅಂತ ಸುಮಾರು ಜನಕ್ಕೆ ಒಂದು ಪ್ರಾಪರ್ಟಿ ತಗೊಳ್ಬೇಕು, ಅದಕ್ಕೆಲ್ಲ ವ್ಯವಸ್ಥೆ ಇದೆ, ಆದರೆ ಯಾಕೋ ಎಲ್ಲೋ ಒಂದು ಅಡೆ ಆಗ್ತಾ ಇದೆ, ತುಂಬ ಕಷ್ಟ ಆಗ್ತಾ ಇದೆ ಅಂತ ಅಂದ್ಕೊಳ್ತೀವಿ. ನೋಡಿ, ಪ್ರತಿಯೊಂದು ವಿಚಾರದಲ್ಲೂ ಅದಕ್ಕೆ ಬೇಕಾಗಿರುವ ಪ್ರಯತ್ನವೆಲ್ಲ ನಮ್ಮ ಕಡೆಯಿಂದ ಇದೆ, ಅದರಲ್ಲಿ ಯಾವುದೋ ಒಂದು ಕಡೆಯಿಂದ ತುಂಬ ಅಡೆತಡೆಗಳಾಗ್ತಾ ಇದೆ, ಏನು ಮಾಡಬೇಕು ಅಂತ. ನೀವು ಉದ್ಯೋಗಕ್ಕಾಗಿರಬಹುದು, ಮದುವೆಗಾಗಿರಬಹುದು, ಒಂದು ಪ್ರಾಪರ್ಟಿ ಕೊಂಡುಕೊಳ್ಳೋದಕ್ಕೆ ಅಥವಾ ಮಾರೋದಕ್ಕೆ, ಸಾಲ ತಗೊಳ್ಳೋದಕ್ಕೂ ಅಥವಾ ಒಂದು ಕೊಡೋದಕ್ಕೂ, ಏನಕ್ಕೆ ಆಗಿರಬಹುದು, ಈ ಪರಿಹಾರ ಮಾತ್ರ ಬಹಳ ವಿಶೇಷವಾಗಿರುತ್ತೆ. ಎಲ್ಲ ಪೂಜೆಗಳಿಗೆ ಮುಂಚೆ ನಾವು ಗಣಪತಿಯನ್ನು ಆರಾಧನೆ ಮಾಡ್ತೀವಿ. ಯಾಕೆ ಅಂದರೆ ನಾವು ಮಾಡುವ ಕೆಲಸದಲ್ಲಿ ಯಾವುದೇ ಒಂದು ವಿಘ್ನ ಬರದೇ ಇರುವ ರೀತಿ ನೋಡಿಕೋ ತಂದೆ ಅಂತ ನಾವು ಕೇಳ್ಕೊಳ್ಬೇಕಾಗುತ್ತೆ. ನೀವು ವಿನಾಯಕ ಚೌತಿಯ ಒಂದು 2-3 ದಿನದ ಹಿಂದೆಯೇ ಈ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು ಸರಳ ವಿಧಾನದಲ್ಲೇ. ಅಂದರೆ ಎಲ್ಲರ ಮನೆಯಲ್ಲೂ ಒಂದು ಗೋಧಿ ಅನ್ನುವ ವ್ಯವಸ್ಥೆ ಇರುತ್ತೆ. ಗೋಧಿ ಕಾಳನ್ನು ನೀವು ಒಂದು ಚಿಕ್ಕ ಬಟ್ಲಲ್ಲೇ ನೆನೆಸಿಕ್ಕಿ ಒಂದು ಪೂರ್ತಿ ಒಂದು 10-11 ಅವರ್ಸು ಸಾಕು ನೆನೆಸ್ಬೇಕಾಗುತ್ತೆ. ಓವರ್ ನೈಟ್ ನೆನೆಸ್ಬಿಡಿ. ಮಾರನೇ ದಿನ ಅದನ್ನು ಒಂದು ಸ್ವಲ್ಪನೂ ನೀರಿಲ್ಲದೆ ಶುದ್ಧವಾದ ಒಂದು ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಮೊಳಕೆ ಬರೆಸ್ಬೇಕಾಗುತ್ತೆ. ಮೊಳಕೆ ಕಟ್ಟಿಸೋದು ತುಂಬ ಈಸಿಯಾಗಿರುತ್ತೆ, ಈ ರೀತಿ ಇರುತ್ತೆ. ಅದನ್ನು ಹಬ್ಬದ ದಿನ ಸ್ನೇಹಿತರೆ ನೀವು ಮಾರ್ನಿಂಗೇ ಮಾಡ್ಕೊಳ್ಬೇಕಾಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಈ 108 ಈ ಕಾಳನ್ನು, ಅಂದರೆ ಗೋಧಿಯ ನೀವು ಮೊಳಕೆ ಕಟ್ಟಿದ ಕಾಳನ್ನು ಸಪ್ರೇಟಾಗಿ ಕ್ಲೀನಾಗಿ ಎತ್ತಿ ಇಟ್ಕೊಳ್ಬೇಕಾಗುತ್ತೆ. ಈ ಪೂಜೆಗೆ ಕೆಂಪು ಅಕ್ಷತೆ ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ. ನಾವು ಯಾವಾಗಲೂ ಅಕ್ಷತೆ ಅಂದ್ರೇ ಹಳದಿ ಕಲರಲ್ಲಿ ಥಿಂಕ್ ಮಾಡ್ತಾ ಇರ್ತೀವಿ, ಆದರೆ ಈ ಪೂಜೆಗೆ ನೀವು ಕೆಂಪು ಅಕ್ಷತೆ ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ. ಇದೆರಡು ನೀವು ರೆಡಿಯಾಗಿ ಇಟ್ಕೊಂಡು ಅಷ್ಟೋತ್ತರ ಹೇಳ್ಕೊಳ್ಬೇಕಾಗುತ್ತೆ. ಗಣಪತಿಯ ಅಷ್ಟೋತ್ತರ ಸೂರ್ಯನ ಒಂದು ಎದುರುಗಡೆ ಬರುವ ಒಂದು ಡೈರೆಕ್ಷನಲ್ಲಿ ಕುತ್ಕೊಂಡು ನೀವು ಗಣಪತಿಯ ಅಷ್ಟೋತ್ತರ ಹೇಳ್ಕೊಳ್ಳುವಾಗ ಕೈಯಲ್ಲಿ ಇದು ಒಂದು ಕಾಳು, ಹಾಗೆ ಸ್ವಲ್ಪ ಅಕ್ಷತೆ, ಗಣಪತಿಯ ಒಂದು ನಾಮ ಹೇಳ್ಕೊಳ್ತಾ ಒಂದು ಪ್ಲೇಟಲ್ಲಿ ಹಾಕಿ. ನೀವು ಗಣಪತಿನ ಒಂದು ಪ್ಲೇಟಲ್ಲೇ ಇಟ್ಟು ವ್ಯವಸ್ಥೆ ಮಾಡಿದರೆ ಆ ಪ್ಲೇಟ್ ಒಳಗಡೆನೆ ಇದನ್ನು ಹಾಕಿ ಒಂದೊಂದೇ ಈ ಗೋಧಿ ಕಾಳನ್ನು, ಸ್ವಲ್ಪ ಅಕ್ಷತೆ ಹಾಗೂ ಗಣಪತಿಯ ಒಂದು ನಾಮ, ಈ ರೀತಿ ನೀವು ಮಾಡಿಕೊಂಡು ಗಣಪತಿಗೆ ನೀವು ಏನೇ ನೈವೇದ್ಯ ಇಡಿ, ಅವಲಕ್ಕಿ ಬೆಲ್ಲ ಕಂಪಲ್ಸರಿ. ಏಕೆಂದರೆ ಅದು ಬಹಳ ಪ್ರೀತಿಕರ ಪ್ರಧಾನವಾದ ಒಂದು ನೈವೇದ್ಯ ಅಂತ ಹೇಳ್ತೀವಿ. ನೀವು ಅದಕ್ಕೆ ಮೇಲೆ ಬೇರೆ ಥರ ಏನಾದರೂ ಮಾಡಿ, ನೀವು ಕಡುಬು ಅದು ಇದು ಅಂತ ದೇವ್ರಿಗೆ ನಾನಾ ಥರದ್ದು ಇಷ್ಟ ಇರುತ್ತೆ, ಅದನ್ನು ಇಡಬಹುದು. ಅದೆಲ್ಲ ಇಡೋದಕ್ಕೂ ಮುಂಚೆ ಅವಲಕ್ಕಿ ಬೆಲ್ಲ ಇಷ್ಟು ಇಟ್ಟರೆ ಒಂದು ಪೂರ್ಣ ಫಲ ಅಂತ ಹೇಳ್ತೀವಿ. ನೀವು ಪೂಜೆಗೆ ಇನ್ಯಾವ ಥರ ಮಾಡ್ಕೊಳ್ತೀರೋ ಅದು ನಿಮ್ಮ ಇಷ್ಟ ಹಾಗೂ ಶಕ್ತಿಯ ಅನುಸಾರ ಮಾಡ್ಕೊಳ್ಬಹುದು. ಈ ಥರ ನೀವು ಆ ದಿನ ಮಾಡಿಕೊಂಡಾಗ ಮತ್ತೆ ಅದನ್ನು ಏನು ಮಾಡಬೇಕು ಅನ್ನುವ ಒಂದು ಗೊಂದಲ ಕೂಡ ನಿಮಗಿರುತ್ತೆ. ಅದನ್ನು ನೀವು ನೀರಲ್ಲಿ ಅಥವಾ ಗಿಡಗಳ ಕೆಳಗೆ ಹಾಕಬಹುದು. ಈ ಒಂದು ಪ್ರಯತ್ನನ ನೀವು ಯಾಕೆ ಮಾಡ್ಕೊಳ್ಳೋದು ಬಹಳ ಸೂಕ್ತ ಅಂದರೆ, ಯಾವುದೇ ಅಡೆತಡೆ ಸ್ನೇಹಿತರೆ, ಎಷ್ಟು ಅಡೆತಡೆಗಳು ಬಂದ್ರೂ ಅದನ್ನು ಗಣಪತಿ ನಮಗೆ ನಮ್ಮ ಹತ್ರ ಕೂಡ ಸುಳಿಯೋದಕ್ಕೆ ಬಿಡೋದಿಲ್ಲ, ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಇದನ್ನು ನೀವು ಪ್ರತಿ ಮಂಗಳವಾರ ಕೂಡ ಮಾಡ್ಕೊಳ್ಬಹುದು. ನಿಮ್ಮ ಜೀವನದಲ್ಲಿ ಏನು ಅಡೆತಡೆಗಳು ಬರ್ತಾ ಇದೆ ಅಂತ ನಿಮ್ಗೆ ಅನಿಸುತ್ತೆ ನೋಡಿ, ಆಗ ಗುರುವಾರದ ಅಂದರೆ ಸಾರಿ ಮಂಗಳವಾರದ ಸಮಯ ನೀವು ಮಾಡ್ಕೊಳ್ಳಿ. ಈ ಗೋಧಿ ಕಾಳಿನಿಂದ ಮಾಡಿಕೊಳ್ಳುವ ಪರಿಹಾರ ನಮ್ಮನ್ನು ಕೈ ಹಿಡಿಯುತ್ತೆ. ಅದರಿಂದ ಇಷ್ಟು ಸುಲಭವಾದ ವಿಧಾನದಲ್ಲಿ ತಿಳಿಸಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.